ಗ್ರಾಮ ಗ್ರಾಮದಲ್ಲಿ ಒಬ್ಬೊಬ್ಬ ಯುವಕರನ್ನು ಹುಟ್ಟಾಕ್ತ ಹುಟ್ಟು ಹಾಕುವಂಥದ್ದು ಶಾಸಕ ಪ್ರದೀಪ್ ಈಶ್ವರನ ಕನಸು. ಈ ಅಭಿಯಾನದಲ್ಲಿ ಸದಸ್ಯರಾಗೋರಿಗೆ ಶಾಸಕ ಪ್ರದೀಪ್ ಈಶ್ವರ್ ಅವರನ್ನು ನೇರವಾಗಿ ಭೇಟಿ ಭೇಟಿ ಮಾಡ್ಬೋದು. ಅವ್ರಿಗೆಲ್ಲರಿಗೂ ಕೂಡ ನೇರವಾಗಿ ಶಾಸಕ ಪ್ರದೀಪ್ ಈಶ್ವರಣ್ಣವರು ಸಂಪರ್ಕದಲ್ಲಿ ನೇರವಾಗಿ ಇರ್ತಾರೆ. ನಮಸ್ಕಾರ, ನನ್ನ ಹೆಸರು ನಾಗೇಶ್ ರೆಡ್ಡಿ, ಯುವ ಕಾಂಗ್ರೆಸ್ ಅಧ್ಯಕ್ಷರು, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ. ಈ ಮಾಧ್ಯಮ ಸುದ್ದಿಗೋಷ್ಠಿ ಕರೆದಿಂತ ವಿಚಾರ ಏನಪ್ಪ ಅಂತಂದರೆ, ವಿನೂತನವಾಗಿ ಶಾಸಕ ಪ್ರದೀಪ್ ಈಶ್ವರ್ ಅವರ ನೇತೃತ್ವದಲ್ಲಿ ಸಾರಥ್ಯದಲ್ಲಿ ಪ್ರದೀಪ್ ಈಶ್ವರ್ ಯುವ ಪಡೆ ಅಂತೇಳಿ ರಾಗ ಟೂ ತೌಸಂಡ್ ಟ್ವೆಂಟಿ ನೈನ್ ಅಂತೇಳಿ ನಾವೊಂದು ಅಭಿಮಾ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರದೀಪ್ ಈಶ್ವರ್ ಯುವ ಪಡೆ ರಾಗ ಟೂ ತೌಸಂಡ್ ಟ್ವೆಂಟಿ ನೈನ್ ಇದರ ಅರ್ಥ ಏನಪ್ಪ ಅಂತಂದರೆ, ಪ್ರದೀಪ್ ಈಶ್ವರ್ ಯುವ ಪಡೆ ಪ್ರತಿಯೊಂದು ಹಳ್ಳಿಯಲ್ಲಿ ಒಬ್ಬೊಬ್ಬ ಯುವಕರನ್ನು ಫ್ರಂಟ್ ಲೈನ್ ರಾಜಕೀಯಕ್ಕೆ ತರಬೇಕು ಅನ್ನೋ ಉದ್ದೇಶ ಶಾಸಕ ಪ್ರದೀಪ್ ಈಶ್ವರದ್ದು. ಪ್ರದೀಪ್ ಈಶ್ವರರ ಯಜಮಾನರ ಅವರ ಉದ್ದೇಶ ಎರಡು ಸಾವಿರದ ಇಪ್ಪತ್ತ ಒಂಬತ್ತರಲ್ಲಿ ರಾಹುಲ್ ಗಾಂಧಿ ಅವರನ್ನು ಅವರು ಪ್ರಧಾನಮಂತ್ರಿಯನ್ನಾಗಿ ನೋಡಬೇಕು ಅನ್ನೋದನ್ನು ಅವರ ಶಾಸಕ ಪ್ರದೀಪ್ ಈಶ್ವರ ಅವರ ಕನಸು. ಹಾಗಾಗಿ ಯುವಕರ ಹೆಚ್ಚಿನ ಆದ್ಯತೆ ಕೊಡೋದು ಕೊಡೋದ್ರಿಂದ, ಯುವಕರನ್ನು ಫ್ರಂಟ್ ಲೈನ್ ರಾಜಕೀಯಕ್ಕೆ ತರೋದ್ರಿಂದ ಹೆಚ್ಚಾಗಿ ರಾಜಕಾರಣದಲ್ಲಿ ಹೆಚ್ಚು ಸ್ಥಾನಗಳನ್ನ ಗೆಲ್ಬೋದು ಅನ್ನೋದು ಶಾಸಕ ಪ್ರದೀಪ್ ಈಶ್ವರನವ್ರ ಕನಸು. ಪ್ರದೀಪ್ ಈಶ್ವರ ಪಡೆ ಏನಕ್ಕೆ ಮಾಡಿದ್ದೀವಿ ಅಂತಂದರೆ, ಒಂದು ಗ್ರಾಮದಲ್ಲಿ ಒಬ್ಬೊಬ್ಬ ಸದಸ್ಯನನ್ನು ನಮ್ಮ ಪ್ರದೀಪ್ ಈಶ್ವರ್ ಪಡೆ ಅಭಿಯಾನದಲ್ಲಿ ಸದಸ್ಯರನ್ನಾಗಿ ಮಾಡ್ತೀವಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮುನ್ನೂರ ಮೂರು ಗ್ರಾಮಗಳು ಬರ್ತವೆ. ಮಂಚೇನಹಳ್ಳಿ ತಾಲೂಕಲ್ಲಿ ಅರವತ್ತ್ಮೂರು ಗ್ರಾಮಗಳು ಬರ್ತವೆ. ಟೋಟಲ್ಲು ಮುನ್ನೂರ ಅರವತ್ತಾರು ಗ್ರಾಮಗಳು ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತವೆ. ನಮ್ಮ ಶಾಸಕರ ಪ್ರದೀಪ್ ಈಶ್ವರನ ಕನಸು ಏನಪ್ಪ ಅಂತಂದರೆ, ಮುನ್ನೂರ ಅರವತ್ತಾರು ಹಳ್ಳಿಯಲ್ಲಿ ಒಬ್ಬೊಬ್ಬ ಯುವಕರನ್ನು ಫ್ರಂಟ್ಲೈನ್ ರಾಜ್ಯಕ್ಕೆ ತಂದು ತಂದರೆ ಅದನ್ನು ತನ್ ತರೋ ತರೋದ್ರಿಂದ ರಾಜಕಾರಣದಲ್ಲಿ ಯುವಕರು ಹೆಚ್ಚಿನ ರಾಜಕಾರಣದಲ್ಲಿ ದೊಡ್ಡ ದೊಡ್ಡ ಮಟ್ಟಕ್ಕೆ ಸ್ಥಾನಗಳಿಗೆ ಹೋಗಲಿ, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗ್ಬೋದು, ಇಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರಾಗ್ಬೋದು, ತಾಲೂಕು ಪಂಚಾಯತ್ ಸದಸ್ಯರಾಗ್ಬೋದು, ಇಲ್ಲ ನಗರಸಭೆ ಸದಸ್ಯರಾಗ್ಬೋದು. ಅತಿ ನಾನು ನೋಡಿದ ಮಟ್ಟಿಗೆ ಎಲ್ಲ ವಿಧಾನಸಭಾ ಕ್ಷೇತ್ರದ ಗ್ರಾಮವಾರುಗಳಲ್ಲಿ ದುಡ್ದಿಂತಕ್ಕಂಥವ್ರು ತುಂಬ ಯುವಕರಿದ್ದಾರೆ. ಅಂಥ ಯುವಕರನ್ನು ಗುರುತಿಸಿ ನಾವು ರಾಜಕಾರಣದಲ್ಲಿ ಮುಂದೆ ತಂದಾಗ ಅವ್ರಿಗೆ ತುಂಬ ಒಳ್ಳೆಯದಾಗತ್ತೆ ಅನ್ನೋದನ್ನು ಶಾಸಕ ಪ್ರದೀಪ್ ಈಶ್ವರನ ಕನಸು. ಹಾಗಾಗಿ ನಾವು ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಒಬ್ಬೊಬ್ಬ ಯುವಕರನ್ನು ನಮ್ಮ ಯುವ ಪ್ರದೀಪ್ ಈಶ್ವರ್ ಯುವ ಪಡೆಯಲ್ಲಿ ಸದಸ್ಯನನ್ನಾಗಿ ಮಾಡೋದು ನಮ್ಮ ಗುರಿ. ನಾವೀಗಾಗಲೇ ಎಲ್ಲ ಗ್ರೂಪ್ಗಳಲ್ಲೂ ಕೂಡ ನಮ್ಮ ಪೋಸ್ಟರ್ನ ಶೇರ್ ಮಾಡಿದ್ದೀವಿ. ಆ ಪೋಸ್ಟರ್ ಶೇರ್ ಮಾಡೋದ್ರ ಮೂಲಕ ಹಲವಾರು ನನಗೆ ಈಗಾಗಲೇ ನೂರಕ್ಕೂ ಹೆಚ್ಚು ಕರೆಗಳು ಬಂದಿದ್ದಾವೆ. ಆದ್ದರಿಂದ ಮಾಧ್ಯಮದಲ್ಲಿ ನಾವು ಅದನ್ನು ಹೇಳಿದಾಗ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಾದ್ಯಂತ ಎಲ್ಲ ಯುವಕರ ಗಮನಕ್ಕೆ ಬಂದಾಗ ಎಲ್ಲರೂ ಕೂಡ ಈ ಅಭಿಯಾನದ ಸದಸ್ಯರಾಗಿ ಪಾಲ್ಗೊಂಡ್ರ ಪಾಲ್ಗೊಂಡ್ರೆ ತುಂಬ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. ಇದರ ಉದ್ದೇ ಇದರ ನಮ್ಮ ಶಾಸಕರ ಈ ಪ್ರದೀಪ್ ಈಶ್ವರ್ ಪಡೆ, ಈ ಪಡೆ ಏನಿದೆ ಇದರಲ್ಲಿ ಸದಸ್ಯರ ಸದಸ್ಯರಾದ ಮೇಲೆ ಈ ನಗರವಾರು ಪ್ರದೇಶಕ್ಕೆ ಬಂದಾಗ ಚಿಕ್ಕಬಳ್ಳಾಪುರದಲ್ಲಿ ಮೂವತ್ತೊಂದು ವಾರ್ಡ್ ಬರ್ತದೆ. ಮೂವತ್ತೊಂದು ವಾರ್ಡದಲ್ಲೂ ಮತ್ತೆ ಮೂವತ್ತೊಂದು ಸದಸ್ಯರಾಗ್ಬೋದು. ಟೋಟಲ್ಲು ನಾನ್ನೂರು ಸದಸ್ಯರಾಗುವಂಥ ನಮ್ಮ ಕನಸು. ಈ ಅಭಿಯಾನದಲ್ಲಿ ಸದಸ್ಯರಾಗೋರಿಗೆ ಶಾಸಕ ಪ್ರದೀಪ್ ಈಶ್ವರ್ ಅವರನ್ನು ನೇರವಾಗಿ ಭೇಟಿ ಭೇಟಿ ಮಾಡ್ಬೋದು. ನಮ್ಮ ಪ್ರದೀಪ್ ಈಶ್ವರ್ ಪಡೆಗೆ ಯಾರ್ಯಾರು ಸದಸ್ಯರಾಗಿರ್ತಾರೆ ಅವರನ್ನು ಪ್ರತಿ ಕಾರ್ಯಕ್ರಮಗಳು, ಪಕ್ಷದ ಕಾರ್ಯಕ್ರಮಗಳನ್ನ ನಾವು ದೂರವಾಣಿ ಕರೆ ಮೂಲಕ ಕರೆಯುವಂಥದ್ದಾಗ್ತದೆ. ಆಮೇಲೆ ಈ ಸದಸ್ಯರು ಯಾರ್ಯಾರಾಗಿರ್ತಾರೆ ನಮ್ಮ ಪ್ರದೀಪ್ ಈಶ್ವರ್ ಪಡೆಯಲ್ಲಿ, ಯಾರೇ ಸದಸ್ಯರು ಅವ್ರಿಗೆಲ್ಲರಿಗೂ ಕೂಡ ನೇರವಾಗಿ ಶಾಸಕ ಪ್ರದೀಪ್ ಈಶ್ವರಣ್ಣವರು ಸಂಪರ್ಕದಲ್ಲಿ ನೇರವಾಗಿ ಇರ್ತಾರೆ. ಒಂದು, ಆವಾರು ಗ್ರಾಮಗಳಲ್ಲಿ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ಆ ಗ್ರಾಮದಲ್ಲಿ ಒಂದು ವರ್ಕ್ ಇರ್ಬೋದು, ಆ ಗ್ರಾಮದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಅವರನ್ನು ಕೂಡ ಗಣಗಳಿಗೆ ಗಣಗಣೆಗೆ ತಗೊಳ್ಳೋಕಂಥ ಕೆಲಸ ಶಾಸಕ ಪ್ರದೀಪ್ ಈಶ್ವರಣ್ಣವ್ರು ಮಾಡ್ತಾರೆ. ಈಗ ಏನಾಗುತ್ತೆ, ಇದರಿಂದ ಮಾಡೋದ್ರಿಂದ ಎಲ್ಲ ಯುವಕರು ಕೂಡ ಶಾಸಕ ಪ್ರದೀಪ್ ಈಶ್ವರಣ್ಣವರ ಕೈ ಗಟ್ಟಿ ಮಾಡುವಂಥ ಕೆಲಸ ಆಗ್ತದೆ ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ನಾನು ಕೇಳಲಿಕ್ಕೆ ಬಯಸ್ತೀನಿ ಮಾಧ್ಯಮದ ಮೂಲಕ ಈ ಅಭಿಯಾನವನ್ನು ಪೋಸ್ಟರ್ ತಮಗೆ ಶೇರ್ ಮಾಡ್ತೀನಿ. ಅದರ ಕೆಳಗೆ ದೂರವಾಣಿ ನಂಬರ್ ಇದೆ. ಎಲ್ಲರೂ ಕೂಡ ಯಾರಿಗೆ ಹೆಚ್ಚಿನ ಆಸಕ್ತಿ ಇರ್ತದೋ ಅಂಥವರು ಪ್ರದೀಪ್ ಈಶ್ವರ್ ಪಡೆಯಲ್ಲಿ ತಾವು ಸದಸ್ಯರಾಗ್ಬೋದು. ಗ್ರಾಮ ಗ್ರಾಮದಲ್ಲಿ ಒಬ್ಬೊಬ್ಬ ಯುವಕರನ್ನು ಹುಟ್ಟಾಕ್ತ ಹುಟ್ಟು ಹಾಕುವಂಥದ್ದು ಶಾಸಕ ಪ್ರದೀಪ್ ಈಶ್ವರನ ಕನಸು. ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ರಾಹುಲ್ ಗಾಂಧಿಯವರನ್ನು ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಕನಸು. ಯಾಕಪ್ಪ ಅಂತಂದರೆ ರಾಹುಲ್ ಗಾಂಧಿಯವರ ಅಪ್ಪಟ ಅಭಿಮಾನಿ ಶಾಸಕ ಪ್ರದೀಪ್ ಈಶ್ವರ್ ಆಗಿರ್ತಕ್ಕಂಥದ್ದು. ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳನ್ನು ಶಾಸಕ ಪ್ರದೀಪ್ ಈಶ್ವರನ್ನು ರೂಢಿಸಿಕೊಳ್ಳೋದ್ರಿಂದ ಅವರ ಯುವಕರನ್ನು ಹೆಚ್ಚಿನ ರಾಜಕಾರಣಕ್ಕೆ ತರಬೇಕು ಅನ್ನೋದು ಶಾಸಕ ಪ್ರದೀಪ್ ಈಶ್ವರಣ್ಣವರ ಅದೇ ಆಶಯ. ಹಾಗಾಗಿ ಎಲ್ಲ ಈ ಇದನ್ನು ನೋಡಿರ್ತಕ್ಕಂಥ ಎಲ್ಲರೂ ಕೂಡ ತಮ್ಗೆ ಯಾರ್ಯಾರಿಗೆ ಆಸಕ್ತಿ ಇರ್ತದೋ ಅಂಥವರು ಈ ಸದಸ್ಯತ್ವವನ್ನು ತಗೊಳ್ಳಿ. ಈ ಸದಸ್ಯತ್ವ ತಗೊಳ್ಳೋದ್ರಿಂದ ಬಹಳ ಬಹಳ ತುಂಬ ತಮಗೆ ತುಂಬ ತುಂಬ ತಮಗೆ ಕೆಲಸಗಳಿಗೆ ಬರ್ತದೆ, ಅನುಕೂಲ ಆಗ್ ತುಂಬ ಅನುಕೂಲ ಆಗ್ತದೆ.